ಎಲ್ಲರಿಗೂ ನಮಸ್ಕಾರ. ನಮ್ಮೂರಿನ ಆರಾಧ್ಯ ದೈವ ಆಗಿರ್ತಕ್ಕಂತಹ Shree Vairagya murti Karigooleshwarara ಮಂಗಳಾರತಿಯ ಪದ ನನ್ನ ಸೋದರ ಆಗಿರ್ತಕ್ಕಂತಹ ಭಾಗ್ಯವಂತ ಜಿ ಪೋಸ್ತನವರು ಸ್ವತಃ ರಚಿಸಿದ್ದಾರೆ. ಅದನ್ನು ನಿಮ್ಮ ಮುಂದೆ ಹಾಡುತ್ತಿದ್ದೇವೆ. ಏನಾದರೂ ತಪ್ಪಾದಲ್ಲಿ ಕ್ಷಮೆ ಇರಲಿ. ಜೈ ಕರಿಗೂಳಿ.
ಜೈ ಕರಿಗೂಳಿ. ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ. ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ. ಜನ್ಮ ಜನ್ಮದ ಘೋರ ಪಾಪವ ದೂರ ಮಾಡುವ ಧೀರಗೆ,
ಜನ್ಮ ಜನ್ಮವ ಘೋರ ಪಾಪವ ದೂರ ಮಾಡಿದ ಧೀರಗೆ,
ಕಾಲ ಕಾಲಕ್ಕೆ ಕರ್ಮ ಕಳೆದು ಧರ್ಮ ರಕ್ಷಿಸೋ ಧೀರಗೆ ಕರ್ಪೂರ.
ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ.
ಗೌಡಗಾಂವ ಗ್ರಾಮದಲ್ಲಿ ಜನಿಸಿದಂತ ಪ್ರಭುವಿಗೆ,
ಗೌಡಗಾಂವ ಗ್ರಾಮದಲ್ಲಿ ಜನಿಸಿದಂತ ಪ್ರಭುವಿಗೆ,
ತಂದೆ ಶರಣಯ್ಯ ತಾಯಿ ಬಸಲಿಂಗಮ್ಮರ ಮುದ್ದು ಕುವರಗೆ ಕರ್ಪೂರ.
ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ.
ಪೂಲ ಚಿಂತೆಯವರ ಬಂಡೆ ಗುರುಗಳ ಪ್ರಿಯ ಶಿಷ್ಯಗೆ, ಪೂಲ ಚಿಂತೆಯವರ ಬಂಡೆ ಗುರುಗಳ ಪ್ರಿಯ ಶಿಷ್ಯಗೆ, ವರಕವಿ ಮುರುಗೇಂದ್ರ ಅವಧೂತ ರಾಮಲಿಂಗರ ಗುರುವಿಗೆ ಕರ್ಪೂರ. ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ. ಯಾಗಪುರ ಗ್ರಾಮದಲ್ಲಿ ಪವಡಗೈದ ಪ್ರಭುವಿಗೆ,
ಯಾಗಪುರ ಗ್ರಾಮದಲ್ಲಿ ಪವಡಗೈದ ಪ್ರಭುವಿಗೆ,
ದೇಶದೊಳದಿಕ ಪರತವಾದಿ ವಾಸ ಶ್ರೀ ಕರಿಗೂಳಿಗೆ ಕರ್ಪೂರ. ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ. ಕರ್ಪೂರಾರುತಿ ಬೆಳಗಿರೆ ಕರಿಗೂಳಿ ಕರುಣಾಕರನಿಗೆ ಕರ್ಪೂರ. Vairagya murti Karigooleshwara Maharaj ಕಿ ಜೈ. ಅವಧೂತ ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ. ವರಕವಿ ಮುರುಗೇಂದ್ರೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಂ ಪಾರ್ವತಿ ಪತಿ ಶಿವರ ಮಹಾದೇವ್.